ನಮ್ಗಲ್ ಪಟ್ಟಣ ಪಂಚಾಯಿತಿಯ ಇವತ್ತು BJP ಮತ್ತು JDS NDA ಅಭ್ಯರ್ಥಿಗಳಾಗಿ ಇವತ್ತು ನಾನು BJPಯಿಂದ ಇವತ್ತು ಇಲ್ಲಿ ಸ್ಪರ್ಧೆ ಮಾಡ್ತಾ ಇದ್ದೇನೆ. ಎರಡೂ ಪಕ್ಷದಿಂದ ಅಭ್ಯರ್ಥಿಗಳನ್ನ ಇವತ್ತು ಕಣಕ್ಕಿಳಿಸಲು ನಾಮಪತ್ರ ಸಲ್ಲಿಕೆ ಮಾಡಿದ್ದೀವಿ. ಬೇಡಿಕೆ ಮೇರೆಗೆ ನಾನು ಈ ಕಡೆ ಜನ ನಿಲ್ಲಬೇಕು, ನೀವು ಬರಬೇಕು ಅಂತ ಯಾವಾಗ ಇದು ಮಾಡಿ ಇಷ್ಟಪಟ್ಟರು, ಅದರಿಂದ ನಾನು ಜನಗಳಿಗೋಸ್ಕರ ನಾವು ಇವತ್ತು ಇಲ್ಲಿ ಕಣಕ್ಕೆ ಬರ್ತಾ ಇದ್ದೇನೆ.
ಸರ್, ಅಭಿವೃದ್ಧಿ ಇದೆನಾ ಸರ್? ಹೈಮಾಸ್ಟ್ ಲೈಟ್ಗೆಲ್ಲ ಇದು ಕೊಡ್ತಾ ಇದ್ದಾರೆ.
ಅಭಿವೃದ್ಧಿ ಮಾಡಬೇಕು ಅಂತೇಳಿ ಜನಗಳಿಗೆ ಹೈಮಾಸ್ಟ್ ಲೈಟು, ವಾಟರ್ filter, ನೀರಿನ ಸೌಲಭ್ಯ, ಮೂಲಭೂತ ಸೌಕರ್ಯ ಇರಲಿಲ್ಲ. ನಮ್ಮೆಲ್ಲ ಸುಳ್ದನಹಳ್ಳಿ ಗ್ರಾಮಸ್ಥರು ಒಗ್ಗೂಡಿ ಜನಗಳು ಬಂದು ನೀವು ಬರಬೇಕು, ಈ ಗ್ರಾಮದಲ್ಲಿ ಅಭಿವೃದ್ಧಿ ಮಾಡಬೇಕು ಅಂತ ಕೇಳಿದಾಗ ನಾವು ಹೋಗಿ ಅಭಿವೃದ್ಧಿಗೆ ಹೈಮಾಸ್ಟ್ ಲೈಟು ಮತ್ತು ವಾಟರ್ ಫಿಲ್ಟ್ರನ್ನ ಮಾಡಿಸ್ಕೊಟ್ಟಿದ್ದೀವಿ. ಅದಕ್ಕೆ ಸಣ್ಣ ಪುಟ್ಟ ಅದು ಚುನಾವಣೆ ಸಂದರ್ಭದಲ್ಲಿ ತೊಡಕು ಬಂದಿರ್ತದೆ. 17 ಆದಮೇಲೆ ಅದು ಅಂಥ ತೊಡಕುಗಳು ಯಾವುವು ಬರಲ್ಲ ಅಂತೇಳಿ ನಾನು ಭಾವಿಸ್ತೇನೆ. 4-5 ತಿಂಗಳಿಂದ ಮಾಡ್ತಾನೆ ಬಂದಿದ್ದಾರೆ. ಜನನೂ ನೋಡ್ತಿದ್ದಾರೆ. ಒಂದು ಕಡೆ ಲಾರಿ ಮುಂದೆ ಹೋಗ್ತಾ ಸೆನ್ಕೆ ಬಂಡ್ಲಿ ಎತ್ಕೊಂಬಂದು ಪೂಜೆ ಮಾಡ್ಕೊಂಡೋಗಿದ್ದಾರೆ. ಪೂಜೆ ಆಗಿರೋದಕ್ಕೆ ಇದುವರೆಗೂ ಯಾವುದಕ್ಕೂ ಅಭಿವೃದ್ಧಿ ಕೆಲಸ ಸ್ಟಾರ್ಟ್ ಆಗಲಿಲ್ಲ, ದಾರ ಹಾಕಲಿಲ್ಲ. 6 ತಿಂಗಳಿಂದ ಬರೀ ಗುದ್ಲಿ ಪೂಜೆ ಮಾಡಿರೋದು. ಯಾವುದನ್ನು ಒಂದು ತೋರಿಸ್ಲಿ ಅವರು ಗುದ್ಲಿ ಪೂಜೆ ಆಗಿರೋದಕ್ಕೆ ಕೆಲಸ ಆಗಿದೆ ಅಂತ. ಏನು ಅದು ಬಿಟ್ಟು ಕೆಲಸ ಮಾಡಬೇಕು. ನಾವು ಏನು ಹೈಮಾಸ್ಟ್ ಲೈಟ್ ಹಾಕಿದ್ದೀವಿ, ವಾಟರ್ ಫಿಲ್ಟರ್ ಹಾಕಿದ್ದೀವಿ, ಜನಗಳು ಕೇಳಿದ್ರು ಹಾಕಿದ್ದೀವಿ ಅಷ್ಟೇ.